ಉಮರ್ ಶರೀಫ್ ಜಿ, ಈಗ ಎಂಟನೇ ತರಗತಿ ಮಕ್ಕಳಿಗೆ akbar ಕ್ರೂರಿ, ಬಾಬರ್ ನಿರ್ದಯಿ, ಔರಂಗಜೇಬ್ ಇನ್ನೊಂದು ರೀತಿಯಲ್ಲಿದ್ದ ಅಂತ ಸೇರಿಸುವ ಒಂದು ಪ್ರಯತ್ನ ಆಗ್ತಾ ಇದೆ.
ನಮಸ್ತೆ.
ಇದು ಸೇರಿಸುತ್ತಿರುವುದಾ ಅಥವಾ ಅವರ ಬಗೆಗೆ ಕಿತ್ತು ಹಾಕಲಾಗಿದ್ದಂಥ ಪುಟಗಳನ್ನು N C R T ಮತ್ತೆ ಸೇರಿಸ್ತಾ ಇರೋದಾ? ಮತ್ತು ಈ ದೇಶದಲ್ಲಿ ಮುಸ್ಲಿಂ ಸಮುದಾಯ ಒಂದು ಭಾಗ, ಮುಸ್ಲಿಂ ದಾಳಿಕೋರರು ಒಂದು ಭಾಗ, ಮುಘಲ್ ದೊರೆಗಳು ಒಂದು ಭಾಗ. ದಾಳಿಕೋರ ಲೆಕ್ಕದಲ್ಲಿ ನಾನು ಗಜ್ನಿ ಬಗ್ಗೆನೂ ಮಾತನಾಡಬಲ್ಲೆ, ಗೋರಿ ಬಗ್ಗೆನೂ ಮಾತನಾಡಬಲ್ಲೆ. ಬಂದರು, ಲೂಟಿ ಮಾಡಿಕೊಂಡು ಹೋದರು. ಅವರಿಬ್ಬರಿಗೂ ಇಲ್ಲಿ ಸಾಮ್ರಾಜ್ಯ ಸ್ಥಾಪನೆ ಮಾಡಬೇಕು ಅನ್ನೋ ಆಸೆ ಇರಲಿಲ್ಲ, be it Ghazni or be it Ghori. ಈಗ ಇಲ್ಲಿರ್ತಕ್ಕಂಥ ಮುಸ್ಲಿಮರೆಲ್ಲರೂ ಕೂಡ ಅವತ್ತಿನ ದಾಳಿಕೋರರನ್ನು, ಅವತ್ತಿನ ಮುಘಲ್ ಎಂಪರರ್ಗಳನ್ನು, ಅವರ ಆಳ್ವಿಕೆಯನ್ನು ಇವತ್ತಿನ ಮುಸ್ಲಿಮರು, ಮುಸ್ಲಿಂ ಸಮುದಾಯದವರು ಅವ್ರನ್ನ ಸಮರ್ಥಿಸಬೇಕಾ? ಅಥವಾ ಅವ್ರ ಬಗ್ಗೆ ಜೆಸಿಯಾ ತಲೆಗಂದಾಯ ಒಬ್ಬ ಮುಘಲ್ ದೊರೆ ಹಾಕಿದ್ದು ನಿಜ, akbar ಜೆಸಿಯಾ ತಲೆಗಂದಾಯ ಮುಸ್ಲಿಮೇತರಿಗೆ ತಲೆಗಂದಾಯ ಹಾಕ್ತಾ ಇದ್ನಲ್ಲ ಅದನ್ನು ತೆಗೆದಿದ್ದು ನಿಜ, ಆ ಥರ ಹೇಳಿದ್ರೆ ನಿಮಗೆ ತಕರಾರು ಇದೆಯಾ ಅಂತ?
ನೋಡಿ, ಇತಿಹಾಸವನ್ನು ಓದುವಾಗ ಇದರಲ್ಲಿ ನಾನು ಯಾವುದೇ ಒಂದು ಇತಿಹಾಸನ ಓದುವಾಗ ನಾನೊಬ್ಬ ಮುಸ್ಲಿಂ ಅಂತ ಓದಕ್ಕಿಂತ ನಾನೊಬ್ಬ ಸ್ಟೂಡೆಂಟ್ ಅಂತ ಓದಬೇಕಾಗಿರುತ್ತೆ. ಇತಿಹಾಸದ ಸ್ಟೂಡೆಂಟ್, ನಾನೊಬ್ಬ ಇತಿಹಾಸವನ್ನು ಓದುವತಕ್ಕಂತಹ ಒಂದು ಸ್ಟೂಡೆಂಟ್. ಅದರಲ್ಲಿ ಅಕ್ಬರು ಓದುವಾಗ ಕೂಡ ಅದರಲ್ಲಿ ಒಳ್ಳೆ ಅಂಶಗಳಿರುತ್ತೆ ಮತ್ತೆ ಕೆಟ್ಟ ಅಂಶಗಳು ಇರುತ್ತೆ. ಅದೇ ರೀತಿ ನೀವು ಹಿಂದೂ ಮಹಾರಾಜಗಳಲ್ಲಿ ನೋಡಿದ್ರು ಕೂಡ ನಿಮ್ಗೆ ಗೊತ್ತಾಗುತ್ತೆ, ಅನೇಕರು ಕನಿಷ್ಕ ಅನ್ನೋ ಒಬ್ಬ ವ್ಯಕ್ತಿ, ಒಬ್ಬ ರಾಜ, ಅವನ್ ಬಂದು ಹರ್ಷವರ್ಧನ ಜೊತೆಗೆ ಯುದ್ಧ ಮಾಡಿದ. ಯಾಕಂದ್ರೆ ಅವರು ಬೌದ್ಧ ಧರ್ಮದ ಸೇರಿದವರು ಅಂತ ಅಲ್ಲಿ ಹೋಗಿ ಎಲ್ಲ ಧ್ವಂಸ ಮಾಡಿದ. ಸೊ ಹಾಗಾಗಿ ಇಂತಹ ವಿಚಾರಗಳನ್ನು ಬರುವಾಗ ನಾವು ಅದನ್ನ ಓ ಹಿಂದೂ ಎಲ್ಲ ಹೀಗೆ ಇದ್ದಾರೆ, ಇಲ್ಲ ಮುಸಲ್ಮಾನರು ಎಲ್ಲ ಹೀಗೆ ಇದ್ದಾರೆ ಅಂತ ಆ ಒಂದು ಮನಸ್ಥಿತಿಯಲ್ಲಿ ಹೋದ್ರೆ, ಮತ್ತೆ ಹಂಗ್ ಹೋದ್ರೆ ನಾವು ಸ್ಟೂಡೆಂಟ್ ಆಗಿ ಜೀವನ ಮಾಡಕ್ಕಾಗಲ್ಲ. ನಾವು ಸ್ಟೂಡೆಂಟ್ ಆಗಿ ಸ್ಕೂಲ್ ನಲ್ಲಿ ಪಾಠ ಕಲಿಬೇಕಂದ್ರೆ ಯಾವ ಯಾವ ರಾಜ ಏನ್ ಒಳ್ಳೇದು ಮಾಡಿದನೋ ಅದನ್ನು ಕಲಿಬೇಕಾಗಿರುತ್ತೆ, ಯಾವ ಯಾವ ರಾಜ ತಪ್ಪು ಮಾಡಿದನೋ ಅದನ್ನು ಕಲಿಬೇಕಾಗಿರುತ್ತೆ. ಆದ್ರೆ we must not repeat the history. ಯಾರು ತಪ್ಪು ಮಾಡಿದನೋ ಅದನ್ನ ಹಾಗೆ ನಾವು ಈ ಕಾಲದಲ್ಲಿ ಮಾಡಬಾರ್ದು. ಒಂದ್ ಕಾಲದಲ್ಲಿ ರಾಜ ಮಹಾರಾಜರು ತಪ್ಪು ಮಾಡಿದ್ದಾರೆ, ಯಾರು ತಪ್ಪು ಮಾಡಿಲ್ಲ ಅಂತ ಹೇಳಿಲ್ಲ. ಇವಾಗ ಔರಂಗಜೇಬದಲ್ಲಿ ಎಷ್ಟೋ ಒಳ್ಳೆತನನೂ ಇತ್ತು, ಕೆಟ್ಟ ಗುಣಗಳು ಕೂಡ ಇತ್ತು, ಅಕ್ಬರ್ನಲ್ಲಿ ಕೂಡ ಇತ್ತು. ಇವಾಗ akbar ಬಗ್ಗೆ ಎಷ್ಟೋ ವಿಚಾರಗಳು ಮಾತಾಡಿದ್ರು. ಇವಾಗ ಅಕ್ಬರು ಅಮೃತ್ಸರ್ ನಲ್ಲಿ ಇರತಕ್ಕ ಗೋಲ್ಡನ್ ಟೆಂಪಲ್ ಜಾಗ ಕೊಟ್ಟಿದ್ದು ಅಕ್ಬರು. ಜಗನ್ನಾಥ್ ಟೆಂಪಲ್ ಒಡಿಸಾನಲ್ಲಿ ಇರೋದು ಅದು ಮೊಘಲ್ಸ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಷ್ಟೋ ಜನ ಎಷ್ಟೋ ಜಾಗಗಳನ್ನು ಅವರು ಧ್ವಂಸ ಕೂಡ ಮಾಡಿದ್ದಾರೆ. ನಾವು ಧ್ವಂಸ ಮಾಡಿಲ್ಲ ಅಂತ ಹೇಳಿದ್ರೆ ಅದು ಸುಳ್ಳಾಗತ್ತೆ. ಸುಮಾರು ಎಂಬತ್ತೈದು ಅಂತ ನಾವು ಲೆಕ್ಕಾಚಾರ ನಮ್ ಕಡೆ ನಮ್ ಕಡೆ ಇರತಕ್ಕಂತ ಲೆಕ್ಕಾಚಾರ ಪ್ರಕಾರ ಎಂಬತ್ತೈದು ದೇವಾಲಯಗಳನ್ನು ಮೊಘಲ್ಸು ಧ್ವಂಸ ಮಾಡಿದ್ರಂತ ರಿಚರ್ಡ್ ಈಟನ್ ಎಂಬ ಒಬ್ಬ ನ್ಯೂಟ್ರಲ್ ವ್ಯಕ್ತಿ ಅವರು ಬರೆದಿಟ್ಟಿದ್ದಾರೆ. ಅದಕ್ಕೆ ನಮ್ಗೆ ಗೌರವ ಇದೆ. ಸೊ ಹಾಗಾಗಿ ಆ ಮಾಡಿದೆಲ್ಲ ಸರಿ ಅಂತ ಹೇಳ್ಕೊಂಡು ಇವತ್ತು ಯಾರು ಮಾಡಕ್ಕಾಗಲ್ಲ. ಕಳಿಂಗನಲ್ಲಿ ಕಳಿಂಗ ಯುದ್ಧದಲ್ಲಿ ಅಶೋಕ್ ಮಹಾರಾಜ ಮಾಡಿದ್ದೆಲ್ಲ ಯಾರು ಸರಿ ಅಂತ ಹೇಳಕ್ಕಾಗಲ್ಲ. ಅವ್ರು ಬೌದ್ಧ ಧರ್ಮವನ್ನು ಸ್ವೀಕರಿಸಿದ್ರು, ಅದರ ನಂತರ ನಮ್ಮ ಅದನ್ನ ನಾವು ಕ್ಷಮಿಸ್ಬಿಟ್ಟಿದೀವಿ, ಅದೆಲ್ಲ ಬೇರೆ ವಿಚಾರ. ಆದ್ರೆ ಧ್ವಂಸ ಮಾಡಿದ್ರ ಇಲ್ವಾ? ಧ್ವಂಸ ಮಾಡಿದ್ರು, ಒಂದು ಲಕ್ಷ ಹಿಂದೂಗಳನ್ನು ಕೊಂದಾಕಿದ್ರು ಮತ್ತು ಒಂದು ಲಕ್ಷ ಜನರನ್ನು ಸ್ಲೇವ್ ಹಾಕ್ಸಿ ಸ್ಲೇವ್ಸ್ ಆಗಿ ಮಾಡಿದ್ರು, ಅವ್ರನ್ನ ಆ ಕೈದಿ ಮಾಡಿ ಅವ್ರಿಗೆ ಬಹಳ ಚಿತ್ರಹಿಂಸೆ ಕೊಟ್ರು. ಸೊ ಇದೆಲ್ಲ ಬಂದು ನಾವು ಇತಿಹಾಸದಲ್ಲಿ ಇದೆ, ಯಾರು ಇಲ್ಲ ಅಂತ ಹೇಳಕ್ಕಾಗಲ್ಲ. ಮತ್ತೆ ಇದರಲ್ಲಿ ಒಂದು ವಿಚಾರ ಏನಂದ್ರೆ, ಎಲ್ಲರೂ ತುರ್ಕರಲ್ಲ.
ಹ್ಮ್ ಹ್ಮ್
ಮುಖ್ಯವಾದ ಒಂದು ವಿಷಯ ಎಲ್ಲರಿಗೂ ಗೊತ್ತಾಗ್ಬೇಕು, ಎಲ್ಲಾ ಮುಸಲ್ಮಾನರು ತುರ್ಕರಲ್ಲ. ತುರ್ಕರಂದ್ರೆ ಟರ್ಕ್ ಇಂದ ಬಂದಿರೋರು, ಟರ್ಕಿಯಿಂದ ಅಂದ್ರೆ ಆ ತುರ್ಕರು, ತುರ್ಕರ್ ಕ್ಲಾನ್ ಅಂತ ನಾವ್ ಹೇಳ್ಕೊತೀವಿ. ಅವರೆಲ್ಲ ಬಂದು ಯಾರಂದ್ರೆ ಆ ಅಂದ್ರೆ ಐಬಕ್, ಮತ್ತೆ ಅಲ್ಲಿರತಕ್ಕಂಥ ಸ್ಲೇವ್ ಡೈನಸ್ಟಿ, ಲೋಧಿ, ಇಬ್ರಾಹಿಂ ಲೋಧಿ, ಮತ್ತೆ ಮುಗಲ್ಸು. ಅವ್ರು ಬಿಟ್ರೆ ಎಷ್ಟೋ ಜನರು ಇಲ್ಲಿ ಭಾರತೀಯ ಮುಸಲ್ಮಾನರು ಇದ್ರಲ್ಲ.
ಬಟ್ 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 ಮುಸ್ಲಿಮೇತರಿಗೆ ಮುಸ್ಲಿಮೇತರಿಗೆ ತಲೆಗಂದಾಯ ಹಾಕದವನೇ ಕುತುಬುದ್ದೀನ್ ಐಬಕ್. ಮೊದಲಿಗೆ ಕುತುಬ್ ಮಿನಾರ್ ಕಟ್ಟಿದವನು, ಅವನ ಮಗ ಇಲ್ತಮಿಶ್ ಅದನ್ನ ಕಂಪ್ಲೀಟ್ ಮಾಡ್ತಾನೆ, ಅರ್ಧಕ್ಕೆ ಸತ್ತು ಹೋಗ್ತಾನೆ ಅವನು.
ಹಾ ಹಾ ಹೌದು.
ಅಲ್ಲಿಂದನೇ ಶುರುವಾಗಿದ್ದಲ್ವಾ?
ಹ್ಮ್
ಹೆಚ್ಚು ಕಡಿಮೆ ಹನ್ನೊಂದನೇ ಶತಮಾನದ ಆಜುಬಾಜು.
ಇವಾಗ ಜಿ ಇವಾಗ ಜಿಜಿಯಾ ಜಿಜಿಯಾ ಏನಂದ್ರೆ ಟ್ಯಾಕ್ಸ್.
ಹೌದು.
ಜಿಜಿಯಾ ಬಂದು ಅದು ಒಳ್ಳೇದೋ ತಪ್ಪು ಅನ್ನೋದು ಮಾತಾಡೋದಕ್ಕಿಂತ ಜಿಜಿಯಾ ಬಂದು ಒಂದು ಟ್ಯಾಕ್ಸ್, ಹಿಂದೂಸ್ ಅವ್ರ ಹತ್ರದಿಂದ ತಗೊಳ್ಳತಕ್ಕಂತ ಟ್ಯಾಕ್ಸ್. ಅದೇ ರೀತಿ ಮುಸಲ್ಮಾನರ ಹತ್ರದಿಂದನೂ ಅವ್ರು ಟ್ಯಾಕ್ಸ್ ತಗೊಳ್ತಿದ್ರು, ವಸೂಲು ಮಾಡ್ತಿದ್ರು. ಅದ್ರ ಹೆಸರು ಜಕಾತ್ ಅಂತ ಹೇಳ್ಕೊಳ್ತೀವಿ. ಅಂದ್ರೆ ಇಬ್ಬರ ಹತ್ರನೂ ಟ್ಯಾಕ್ಸ್ ತಗೊಳ್ತಿದ್ರು. ಆದ್ರೆ akbar ಬಂದು ಅದನ್ನ ತಡೆ ಮಾಡ್ದ, akbar ಅದನ್ನ ತಡೆ ಮಾಡ್ದ, ಪುನಃ ಆ ಔರಂಗಜೇಬ್ ಕಾಲದಲ್ಲಿ ಅದನ್ನ ಶುರು ಮಾಡ್ದ ಅಂತ ನಮ್ಗೆ ನಾವು ಓದಿದ್ದೀವಿ.
ಹ್ಮ್ ಓಕೆ
ಹಾಗಾಗಿ ಈ ಜಿಸಿಯಾ ಬಂದು ಟ್ಯಾಕ್ಸ್ ಟ್ಯಾಕ್ಸ್ ಮಾಡೋದು ಒಂದು ಆ ಕಾಲದಲ್ಲಿ ಇದ್ದ ಆ ರಾಜ ಮಹಾರಾಜರು ಅವ್ರಿಗೆ ಗೊತ್ತಿರೋ ರೀತಿಯಲ್ಲಿ ಅವ್ರು ಟ್ಯಾಕ್ಸ್ ವಸೂಲಿ ಮಾಡ್ತಿದ್ರು.
ಓಕೆ
ಇದರಲ್ಲಿ ಒಂದು ಮುಖ್ಯವಾದ ಒಂದು ವಿಷಯ ಹೇಳ್ಕೊಳ್ತೀನಿ ರಮಾಕಾಂತ್ ಅವರೇ.
ಹಾ
ಇವಾಗ five hundred and sixty five princely states ಇತ್ತು ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ.
ಹ್ಮ್
ಅಂದ್ರೆ ನಮ್ಗೆ ಸ್ವತಂತ್ರ ಸಿಗುವಾಗ ಐನೂರ ಅರವತ್ತೈದು ಕಿಂಗ್ಡಮ್ಸ್ ಗಳು ಇತ್ತು.
ಓಕೆ
ಅವಲ್ಲಿ four hundred and eighty five Hindu ಸಾಮ್ರಾಜ್ಯಗಳು, ಬರೀ ಎಂಬತ್ತು ಮಾತ್ರ ಬರೀ ಎಂಬತ್ತು ಮಾತ್ರ ಮುಸ್ಲಿಂ ಸಾಮ್ರಾಜ್ಯಗಳು.
ಓಕೆ ಹ್ಮ್
ಅಂದ್ರೆ ಏನ್ ಅರ್ಥ ಆಗ್ತಿದೆ, ಇಡೀ ಭಾರತದಲ್ಲಿ ಹಿಂದೂ ರಾಜ ಮಹಾರಾಜಗಳೇ ಅವರು ಆಳ್ವಿಕೆ ಮಾಡ್ತಿದ್ರು.
ಹ್ಮ್
ಕೆಲವೇ ಕೆಲವು ಮುಸಲ್ಮಾನರು ಅವರು ಬಂದು ಒಂದು ಜಾಗದಲ್ಲಿ ಒಂದು ಪ್ರಮಾಣ, ಒಂದು ದೊಡ್ಡ ಪ್ರಮಾಣದಲ್ಲಿ ಅವರು ಒಂದು ಶಕ್ತಿಶಾಲಿಯಾಗಿ ಕೆಲವು ಕಾಲಕ್ಕೆ ಅವರು ಆಡಳಿತ ಮಾಡಿದ್ರು ಹೊರತು, ಬಟ್ ಹಿಸ್ಟ್ರಿಯನ್ನು ನೋಡಕ್ ಹೋದ್ರೆ ರಾಜ ಮಹಾರಾಜರು, ಹಿಂದೂ ಸಾಮ್ರಾಜ್ಯಗಳು ಅವುಗಳು ನೈನ್ಟೀನ್ ಫಾರ್ಟಿ ಸೆವೆನ್ ವರೆಗೂ ಅವುಗಳು ಉಳಿತಿತ್ತು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ.
ಫೈನ್ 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 ರಘು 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 ಈಗ ಹದಿಮೂರನೇ ಶತಮಾನದಿಂದ ಹದಿನೇಳನೇ ಶತಮಾನ, ಈಗ ಯಾವ ಕಾಲಘಟ್ಟದಲ್ಲಿ ಎಷ್ಟು ರಾಜಮನೆತನಗಳು, ಎಷ್ಟು ಮೊಘಲ್ ದೊರೆಗಳು ಆಳಿದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರಿಸೈಸ್ಲಿ ಹದಿಮೂರರಿಂದ ಹದಿನೇಳನೇ ಶತಮಾನ ಇತ್ತಲ್ಲ, ಮುಘಲರ ಉತ್ತುಂಗದ ಕಾಲ ಅದು. ದೇಶದಲ್ಲಿ ಮುಘಲರು ತುಂಬಾ ಪ್ರಬಲವಾಗಿ ಬಲಿಷ್ಠವಾಗಿ ಆಳ್ವಿಕೆ ಮಾಡಿದಂಥ ಕಾಲ. ಅದನ್ನ ಶಿವಾಜಿ ತಡೆದ, ದಖನ್ ಕಡೆಗೆ ಬರುವುದನ್ನ ಶಿವಾಜಿ ತಡೆದ, ಅಥವಾ ರಾಣಾ ಪ್ರತಾಪಸಿಂಹ ದೊಡ್ಡ ಮಟ್ಟದಲ್ಲಿ ಅವ್ರಿಗೊಂದು ದೊಡ್ಡ ವಾಲ್ ಆಗಿ ನಿಂತ್ಕೊಂಡ. ಈ ಥರದ ಸೇರಿಸಿದ್ರೆ ಕಾಂಗ್ರೆಸ್ಗೆ ತಕರಾರು ಇದೆಯಾ ಇದರಲ್ಲಿ?
ಅಲ್ಲ, ನಮ್ಗೆ ಅದ್ರಲ್ಲಿ ಕ್ವಶನ್ ಇಲ್ಲ, ನಾವು ಪ್ರಶ್ನೆ ಮಾಡ್ತಾ ನೋ ನೋಡಿ, ಸಿಲೆಬಸ್ ಅನ್ನ ನಾನ್ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು, ನೀವು ಸಿಲೆಬಸ್ ಅನ್ನ ಮಾಡೋದಾದ್ರೆ ನೀವು ಸಿಲೆಬಸ್ ಅನ್ನ ಯಾವ ಮಾನದಂಡದ ಮೇಲೆ ಬದಲಾವಣೆ ಮಾಡ್ತಾ ಇದ್ದೀರಿ?
ಏನ್ ಪ್ರಾಬ್ಲಮ್ ಏನ್ ನಿಮ್ದು ಇವಾಗ?
ನೀವು ಯಾವ್ದಾದ್ರು ಒಂದು ಕಮಿಟಿ ರಚನೆ ಮಾಡಿ ಆ ಕಮಿಟಿಯ ಒಂದು ರೆಕಮೆಂಡೇಶನ್ ಬೇಸಿಸ್ ಮೇಲೆ ಮಾಡಿದ್ದೀರಾ?
ಓಕೆ
ಯಾವಾಗ್ಲೂ ಏನಾಗ್ತದೆ, ಮಕ್ಕಳ ಮೇಲೆ ನಾವು ಒಂದು ಪಠ್ಯಕ್ರಮವನ್ನ ಮಾಡೋದು ಕೇವಲ ಏನು ಮಕ್ಕಳನ್ನ ಎಕ್ಸಾಮ್ಗೋಸ್ಕರ ಅಲ್ಲ, ಮಕ್ಕಳ ಮಾನಸಿಕ ಬೆಳವಣಿಗೆ, ವೈಜ್ಞಾನಿಕ ಪರಿಕಲ್ಪನೆ ಬೇಕಾಗಿದೆ.
ಓಕೆ
ಈಗಿನ ಕಾಲದಲ್ಲಿ ಎಂಟು ನೂರು ವರ್ಷದ ಹಿಂದೆ ನಡೆದಿರ್ತಕ್ಕಂಥ ಹಿಸ್ಟ್ರಿ ಬೇರೆ, ಆಗ ಮೊನಾರ್ಕಿ ಇದ್ದಿದ್ದು, ರಾಜರ ಕಾಲ ಇದ್ದಿದ್ದು. ಈಗ ಡೆಮೋಕ್ರೆಟಿಕ್ ಸಿಸ್ಟಮ್ ಇದೆ. ಈಗ ಡೆಮೋಕ್ರೆಟಿಕ್ ಸಿಸ್ಟಮ್ ನಾವು ಇಂಟರ್ನಲ್ಲಿ ಟೆಕ್ನಾಲಜಿ ಅಡ್ವಾನ್ಸ್ ಆಗಿದೆ. ಈಗಿನ ಪರಿಸ್ಥಿತಿಗೆ ನಮ್ಮ ಮಕ್ಕಳ ಮಾನಸಿಕ ಪರಿಸ್ಥಿತಿ ಮತ್ತೆ ವೈಜ್ಞಾನಿಕ ಪರಿಸ್ಥಿತಿ.
Raghu, at the ಸೇಮ್ ಟೈಮ್ ಹೇಳ್ಬಿಡ್ತೀನಿ, ಈಗ ಅವತ್ತಿನ ಕಾಲಘಟ್ಟದಲ್ಲಿ ಸಾಮಾಜಿಕ ಪರಿವರ್ತನೆಗಳು, ವಚನ ಸಾಹಿತ್ಯ, ಸುಧಾರಣೆಗಳು, ಬಸವಣ್ಣ ಅವರ ಕಾಲ, ಮಧ್ಯಕಾಲೀನ ಕಾಲ, ಉಳಿಗಮಾನ್ಯ ಪದ್ಧತಿ, ತೆರಿಗೆ ಪದ್ಧತಿ, ದೇವಾಲಯಗಳ ಧ್ವಂಸ, ಯುದ್ಧಗಳು ಎಲ್ಲವೂ ಬರುತ್ತಲ್ಲ ಇತಿಹಾಸದಲ್ಲಿ.
ಹಾ ಹೌದು.
ಮಕ್ಕಳಂಗಾದ್ರೆ ನೀವು ಅದನ್ನ ಬಿಟ್ಬಿಡಿ, ಇದನ್ನ ಬಿಟ್ಬಿಡಿ, ಇದನ್ನ ಬಿಟ್ಬಿಡಿ, ಬಾವಿ ಬಿಟ್ಬಿಡಿ, ಕೆರೆ ಬಿಟ್ಬಿಡಿ, ನದಿ ಬಿಟ್ಬಿಡಿ ಅಂದ್ರೆ ನೀವು
ಅಲ್ಲ, ನಾನು ಬಿಡಿ, ನಾನು ಒಂದ್ ನಿಮಿಷ ನಾನ್ ಒಂದ್ ನಿಮಿಷ ನನ್ನ ಪ್ರಶ್ನೆ ಇರೋದು, ನಾವು ಯಾವ್ದನ್ನ ಸಿಲೆಬಸ್ ಇದು ಆಗ್ಬೇಡಿ ಬೇಡ ಅಂತ ಯಾವ್ದು ಪ್ರಶ್ನೆ ಮಾಡ್ತಾ ಇಲ್ಲ. ನೀವು ಯಾವ ಮಾನದಂಡದ ಮೇಲೆ ಮಾಡ್ತಾ ಇದ್ದೀರಿ?
ಓಕೆ.
ಇದು ಮಕ್ಕಳ ಮೇಲೆ ಮಾನಸಿಕವಾಗಿ ಮತ್ತೆ ವೈಜ್ಞಾನಿಕ ಪರಿಕಲ್ಪನೆಯಿಂದ ಇಂಟೆಲಿಜೆನ್ಸ್ ಮೇಲೆ ಯಾವ ರೀತಿಯ ಪರಿಣಾಮ ಆಗ್ತದೆ, ಯಾವ ರೀತಿಯ ಪರಿಣಾಮ ಬೀರುತ್ತೆ ಅಂತ ಯಾವ್ದನ್ನ ರಿಪೋರ್ಟ್ ತೋರಿಸಿ. ಕೇವಲ ನೀವು ಮಾಡೋದೆಲ್ಲ ಎಲ್ಲಾ ಕೆಲಸಗಳನ್ನು ಕೇವಲ ರಾಜಕೀಯ ದ್ವೇಷದಿಂದ, ರಾಜಕೀಯ ಲಾಭದಿಂದ
ಬಿಜೆಪಿಯವ್ರ ದೊಡ್ಡ ಆಕ್ಷೇಪ ಏನ್ ಗೊತ್ತಾ ರಘು ರಘು ಬಿಜೆಪಿಯವ್ರ ದೊಡ್ಡ ಆಕ್ಷೇಪ ಏನ್ ಗೊತ್ತಾ? ನೀವು ಮುಘಲ್ ದೊರೆಗಳನ್ನ ವೈಭವೀಕರಿಸಿಕೊಂಡು ಹಿಂದೂ ರಾಜರುಗಳನ್ನ ಕಡಿಮೆಯಾಗಿ ತೋರಿಸಿದ್ದೀರಾ, ಬಂದ ಹೋದ ಬಂದ ಹೋದ ಅಷ್ಟು ತೋರಿಸ್ಬಿಟ್ಟಿದ್ದೀರಾ. ಅವರು ಕಟ್ಟಡ ಕಟ್ಟಿದ್ರು, ರಸ್ತೆ ಕಟ್ಟಿದ್ರು, ಅವರು ಅರವಂಟಿಕೆ ಕಟ್ಟಿಬಿಟ್ಟಿದ್ರು, ಸಾಲು ಸಾಲು ಧರ್ಮಛತ್ರಗಳು ಕಟ್ಟಿಸಿದ್ರು, ಇದೆಲ್ಲ ನೀವು ಮುಸ್ಲಿಂ ರಾಜರು ಕ್ರೆಡಿಟ್ ಕೊಟ್ಬಿಟ್ಟಿದ್ದೀರಾ.
ಇಲ್ಲ. ಸಿ ನೋಡಿ, ನಾವು ಯಾರ ಕ್ರೆಡಿಟ್ ಅನ್ನು ನಾವು ಯಾರು ಕೊಟ್ಟಿದ್ದಲ್ಲ.
ಜಸ್ಟ್ ಪ್ಲೀಸ್ ಮುಸ್ಲಿಂ ವೋಟ್ಸ್ ಅಂತ ನೀವು, just to please minority.
ಒಂದು ನಿಮಿಷ, ಸಿ ಒಂದು ನಿಮಿಷ, ನೀವು nineteen Nineteen fifty seven ಇಂದ ಬಂದಿರತಕ್ಕಂತ ಬಹುತೇಕ ಎಲ್ಲ ಏನು ಎಕ್ಸ್ಪರ್ಟ್ಗಳಿದ್ರು, ಏನೇನು ಪಠ್ಯಕ್ರಮವನ್ನ ರಿವೈಸ್ ಮಾಡುವ ಕಮಿಟಿ ನೈಂಟಿ ಪರ್ಸೆಂಟ್ ಹಿಂದೂಗಳು, ninety percent ಹಿಂದೂಗಳು.
Okay,
ಹಾಗಾಗಿ ಒಂದು ಹಿಂದೂಗಳಾಗಿ ಹಿಂದೂ ಧರ್ಮದ ಮೇಲೆ ಅದು ಗದಾಪ್ರಹಾರವನ್ನ ನಮ್ಮ ಹಿಂದೂಗಳೇ ಮಾಡ್ತಾರ?
ಪ್ರಹಾರ ಮಾಡಲಿಲ್ಲ, ಬಿಟ್ಟುಬಿಟ್ಟಿದ್ರಿ ಕೆಲವು ಪುಟಗಳು ನೀವು ಅಂತ.
ಅಲ್ಲ ಬಿಟ್ಟು, ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಶೂರ್ ಶೂರ ಒಂದು ನಿಮಿಷ ಶೂರತ್ವ ವೀರತ್ವವನ್ನ ಒಂದು ಕಮಿಟಿ ಯಾವಾಗ್ಲೂ ಒಂದು ಬ್ಯಾಲೆನ್ಸ್ಡ್ ಆಗಿರ್ತದೆ.
ಅವರ ಶೂರತ್ವವನ್ನ ವೀರತ್ವವನ್ನ ಅದನ್ನ ಹೇಳಲಿಲ್ಲ ನೀವು ನೆಟ್ಟಿಗೆ ಅಂತ.
ಬೋತ್ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲಾರು ಇರ್ತದೆ. ಹಾಗಾಗಿ ಒಂದು ದೇಶದ ಏನು ಸಮಗ್ರತೆಯಿಂದ ಐಕ್ಯತೆ ಐಕ್ಯತೆ ವಿಚಾರವಾಗಿ ನಾವು ಕೆಲಸ ಮಾಡುವಾಗ ನಮಗೆ ಮಕ್ಕಳ ಮಾನಸಿಕ ಮನಸ್ಥಿತಿಯ ಬಗ್ಗೆ ಮುಂದಿನ ಭವಿಷ್ಯದ ದೃಷ್ಟಿಯಿಂದ ನಾವು ಸಿಲೆಬಸ್ ಅನ್ನ ಸೃಷ್ಟಿ ಮಾಡ್ಬೇಕೇ ಹೊರತು ಒಂದು ಧರ್ಮದ ಒಂದು ಅಥವಾ ಮಕ್ಕಳನ್ನ ಡಿವೈಡ್ ಮಾಡಿ ಹಾಳು ಮಾಡುವಂತ ಕೆಲಸ ಮಾಡಬಾರ್ದು.
ಫೈನ್, ಉತ್ಕರ್ಷ್ ಉತ್ಕರ್ಷ್ ಫೈನ್ ಫೈನ್.